ಕೊಟ್ವಿ ಸರ್ ಹಂಗೆ ಅಂತಂದೇಳಿ. ಅವರು ಇಷ್ಟು ವರ್ಷ ಈಗ 75ರಿಂದ ಹಿಡಿದು 25ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಣೆ. ಈ ಆಚರಣೆಯಲ್ಲಿ ನಿಮಗೊಂದು ಸರ್ಕಾರಕ್ಕೊಂದು ಹೆಗ್ಗಳಿಕೆ ಬರ್ತದೆ. ನಮಗೆ ಕಾರ್ಮಿಕ ವರ್ಗದವರಿಗೆ ಸೇರಿಸಿದ್ರೆ, ಅಂದರೆ ಕನಿಷ್ಠ ವೇತನ ಮಾಡಿದರೆ ಅದನ್ನು ನಾವು ಮಾಡಿಕೊಡಿ ಅಂತ ಕೇಳಿದ್ವಿ. ಬಟ್ ಆದರೂ ಸ್ವಯಂ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಸರಿಯಾಗಿ ಸಿಗಲಿಲ್ಲ ಸರ್. ಯಾಕಪ್ಪ ಅಂತಂದರೆ ಮಹಿಳೆಯರ ಪರವಾಗಿದ್ವಿ, ಮಹಿಳೆಯರಿಗೋಸ್ಕರ ಸರ್ಕಾರ ಇದೆ ಅಂತಂದೇಳಿ 5 ಗ್ಯಾರಂಟಿಗಳನ್ನ ಮಾಡಿ ಜಾರಿ ಮಾಡಿದ್ದೀರಾ. ಬಟ್ 6ನೇ ಗ್ಯಾರಂಟಿಯಿಂದ ಕಾರ್ಯಕರ್ತರಿಗೆ 15,000 ಅಂತ ಹೇಳಿದರೆ, ಆದರೆ ಸರ್ಕಾರಕ್ಕೆ 2 ವರ್ಷ ತುಂಬ್ತಾ ಇದೆ, ಇನ್ನು 6ನೇ ಗ್ಯಾರಂಟಿ ಜಾರಿ ಮಾಡಲಿಲ್ಲ. ಬೇಡ, ನಮಗೆ 6ನೇ ಗ್ಯಾರಂಟಿ ನಾವು ಕೇಳೋದೇ ಇಲ್ಲ ಈ ಸಂದರ್ಭದಲ್ಲಿ. ನಮಗೇನು ಬೇಕು ಅಂತಂದರೆ ನಮಗೆ ಕನಿಷ್ಠ ವೇತನ ಬೇಕು ಅಂತಂದ್ರೆ. ಯಾಕಪ್ಪ ಅಂತಂದರೆ ಈಗಿನ ಬೆಲೆ ಏರಿಕೆ ಬಿಸಿನಲ್ಲಿ ನಾವು ನಿನ್ನೆಯಿಂದ ಕೂಡ ಹೇಳ್ತಾ ಇದೀವಿ, ನಾವು ಬದುಕಲಿಕ್ಕೆ ಕಷ್ಟ ಆಗ್ತಿದೆ ಈ ಸಮಾಜದಲ್ಲಿ. ನಮ್ಮಲ್ಲಿ ಕಾರ್ಯಕರ್ತ ಸಹಾಯಕರು ಏಕ ಪೇರೆಂಟ್ಸ್ಗಳಿದ್ದಾರೆ. ಆ ಪೇರೆಂಟ್ಸ್ಗಳು ಮಕ್ಕಳನ್ನ ನೋಡ್ಕೊಂಡು, ಮನೆ ನೋಡ್ಕೊಂಡು, ಸಂಸಾರ ನೋಡ್ಕೊಂಡು ಎಲ್ಲನೂ ಸರಿದೂಗಿಸ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ಅದನ್ನ ಒಕ್ಕೊರಲಿನ ಬೇಡಿಕೆ ಅಂತಲೇ ನಾವು ಇಟ್ಟಿರೋದು ಈ ಸಲ. ಬೇರೆ ಏನೂ ಬೇಡಿಕೆ ಇಲ್ಲ. ನಮಗೆ TA DA ಕೊಡಿ, ಜೀವನಕ್ಕೆ ಇದು ಕೊಡಿ, ನಮಗೆ ಹೆಲ್ತ್ ಇಶ್ಯೂ ಕೊಡಿ, ಅದು ಏನು ಕೇಳ್ತಾ ಇಲ್ಲ. ನಾವು ಬದುಕಲಿಕ್ಕೆ ಬೇಕಾದಂಥ ಒಂದು ಕನಿಷ್ಠ ವೇತನ ಬೇಕು, ಆ ಕನಿಷ್ಠ ವೇತನ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಹಂಗೆ ಅಂತಂದ್ರೆ. ಯಾಕಪ್ಪ ಅಂತಂದ್ರೆ ಈಗ ಮೂರನೇ ದಿನ ಇವತ್ತು ಕಾಲಿಟ್ಟಿದ್ದೀವಿ ಹಂಗೆ ಅಂತ. ಇಲ್ಲಿ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸಹಾಯಕರು ಭಾಗವಹಿಸಿದ್ದಾರೆ. ಆ ಭಾಗವಹಿಸಿದ್ರಲ್ಲಿ ಚಳಿ, ತುಂಬ ಚಳಿ, ಬೆಳಗ್ಗೆ ನಮಗೂ ಹುಷಾರಿಲ್ಲ, ನಾವೀಗ ಆಸ್ಪತ್ರೆಗೆ ಹೋಗಿ ಬಂದಿದ್ದೀವಿ. ಹಾಗಾಗಿ ಹೆಲ್ತು ತುಂಬ ಸಮಸ್ಯೆ ಆಗ್ತಿದೆ ಎಲ್ಲರ ಕಡೆನೂ. ಈಗ 50 ವರ್ಷ 60 ವರ್ಷ ಹತ್ತತ್ರ ಇರೋರು ಎಲ್ಲರೂ ತುಂಬಾನೇ ಭಾಳ ಹೊತ್ತು ಕೂತ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ ಸರ್ ನಮಗೆ ಅಂತ. ಈ ಒಂದು ನೆರಳಿನಲ್ಲಿ ಕೂತ್ಕೊಂಡ್ರು ಕೂಡ ಕಾಲು ಕೈ ಎಲ್ಲ ತುಂಬ ನೋವಿದೆ ಹಂಗೆ ಅಂತ. ಹಾಸ್ಪಿಟ್ಲಿಗೆ ತೋರ್ಸೋಕ್ಕೂ ESI ಮಾಡಿಲ್ಲ ನೀವು ಸರ್ಕಾರದಿಂದ. ಆ ESI ನಾವು ಬೇಡ ಅಂತ ಕೇಳ್ತಿಲ್ಲ. ನಾವು ನಮ್ಮನ್ನು ನಾವು ಒಂದು ರಕ್ಷಣೆ ಮಾಡ್ಕೋತೀವಿ. ನಮಗೆ ಬೇಕಾದಂಥ ಒಂದು ವೇತನ ಅಂತಂದರೆ ವೇತನ ಅನ್ನೋದಕ್ಕಿಂತ ಕೂಲಿ, ಕನಿಷ್ಠ ವೇತನ ಕೊಡಿ ಅಂತಂದೇಳಿ ನಾವು ಕೇಳ್ತಾ ಇದೀವಿ. CM ಅವರು ಏನೋ ಕೃಷ್ಣ ಬೈರೇಗೌಡ ಸರ್ ಕಳಿಸಿದ್ದೆ ನಿಮ್ಮ ಮನವಿ ಇಸ್ಕೊಂಬರಕ್ಕೆ, ಇಸ್ಕೊಂಬಂದಿಯಾರಲ್ಲ, ಮತ್ತೆ ಯಾಕೆ ನೀವು ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಮನೆಗೆ ಹೋಗ್ರಿ ಅಂತ ಹೇಳಿದ್ರು. ಬಟ್ ನಾವು ಮನೆಗೆ ಹೋಗಕ್ಕೆ ಬಂದಿಲ್ಲ, ನಾವು ಕೇಳಕ್ಕೆ ಬಂದಿರೋದು ಕನಿಷ್ಠ ಕೂಲಿ, ಕನಿಷ್ಠ ವೇತನ ಕೊಡಿ ಅಂತಂದೇಳಿ ಕೇಳಕ್ಕೆ ಬಂದಿವಿ. ಅದು ಲಿಖಿತ ರೂಪದಲ್ಲಿ ಆದೇಶ ಆಗೋವರೆಗೂ ನಾವು ಇಲ್ಲಿನ ಜಾಗ ಬಿಟ್ಟು ಕದ್ಲಲ್ಲ ಅಂತಂದೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ ಸರ್.
ಅಂದ್ರೆ ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುತ್ತೆ ಅನ್ನೋದನ್ನ ಏನಾದ್ರು CM ಹೇಳಿದ್ರ ತಮಗೆ?
ಅವ್ರು ಮಾಡಬೇಕು. ಇಲ್ಲ ಸರ್, ನಾನು ಹೇಳಿದ್ನಲ್ಲ, ಮೊದಲನೇದಾಗಿ ಹೇಳ್ತಾ ಇದ್ದೀನಿ ಅವರಿಗೆ, CM ಮಹಿಳೆಯರ ಅಹವಾಲನ್ನ ತಗೊಳ್ಳೋಕ್ಕೆ CM ಸ್ಪಂದಿಸಲಿಲ್ಲ. ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಮಹಿಳೆಯರು ಬಂದಾರೆ ಅಂತಂದ್ರೆ ಏನು ನಿಮ್ಮ ಸಮಸ್ಯೆ ಏನು ಅಂತಂದಾಗ ಅವ್ರು ಕೇಳಬೇಕಿತ್ತು, ಬಂದಿದ್ದೀರಾ, ಕೂತಿದ್ದೀರಾ, ಏನು ಊಟ ವ್ಯವಸ್ಥೆ ಏನಾರ. ನಿನ್ನೆವರೆಗೂ ಮೊಬೈಲ್ ಶೌಚಾಲಯ ಇರಲಿ, ಕೊಡಿ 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 ಅಂತ ನಾವು ಕೇಳ್ತಿದ್ದೀವಿ. ಎಷ್ಟೊಂದು ಜನ ಹೆಣ್ಮಕ್ಳು ಇರ್ಬೇಕಾದ್ರೆ ಸಮಸ್ಯೆಗಳು ತುಂಬ ಇರ್ತವೆ, ಶೌಚಾಲಯದ ಸಮಸ್ಯೆಗಳೆಲ್ಲ ತುಂಬ ಇದ್ದಾವೆ. ನೀರಿಲ್ಲ ಅಲ್ಲಿ, ಕುಡಿಯೋ ನೀರಿಲ್ಲ. ಕುಡಿಯೋ ನೀರು ಒಂದು ಟ್ಯಾಂಕ್ ಬರುತ್ತೆ, ಇಷ್ಟು ಜನ ಸಾಕಾಗುತ್ತಾ ಸರ್? ಒಂದು ಟ್ಯಾಂಕ್ ನೀರು ಒಂದು ಗಂಟೆ ಖಾಲಿಯಾಗಿರುತ್ತೆ ಪ್ರತಿದಿನ. ಒಂದು ಆಂಬುಲೆನ್ಸ್ ಇರಲಿಲ್ಲ. ನಿನ್ನೆ ನಮ್ಮ ಹುಡುಗಿ ಒಬ್ಳು ಅನ್ಕಾನ್ಷಿಯಸ್ ಆಗಿ ಬಿದ್ಲು. ಆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸೋಣ ಅಂತಂದರೆ ಆಂಬುಲೆನ್ಸ್ ಇಲ್ಲ. ಆಂಬುಲೆನ್ಸ್ ಕರೆಸಿ ನಾವು ಕಳ್ಸೋ ಅಷ್ಟೊತ್ತಿಗೆ ಅವ್ರಿಗೆ ಏನಾರ ಆದರೆ ಯಾರು ಹೊಣೆ? ನೇರ ನಿಮ್ಮ ಸರ್ಕಾರನೇ ಹೊಣೆ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಇವತ್ತು ಕೂಡ ತುಂಬ ಜನ ಸಮಸ್ಯೆ ಆಗ್ತಿದೆ, ಮಾತ್ರೆ ನುಂಗ್ತಾ ಇದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ತಾ ಇದ್ದಾರೆ. ಅದಕ್ಕೆ ಏನಾರೇ ಸಮಸ್ಯೆ ಆಯ್ತು ಅಂತಂದರೆ ನಾನು ಇನ್ನೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೇರ ಸರ್ಕಾರನೇ ಹೊಣೆ ಅಂತಂದೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ಏನು ಸಮಯ ಕೊಡದೆ ತಕ್ಕ ತಕ್ಷಣಕ್ಕೆ ನೀವು ಕ್ಯಾಬಿನೆಟ್ ಇದರಲ್ಲಿ ಚರ್ಚೆ ಮಾಡ್ತೀರೋ ಅಥವಾ ನಮ್ಮ ಮಹಿಳೆಯರ ಪರವಾಗಿ ನಾನು ಇದ್ದೀನಿ ಅಂತಂದು ಹೇಳಿದಾಗ ನಾನು ಘೋಷಣೆ ಮಾಡ್ತೀನಿ ಅಂತಂದೇಳಿ ನೀವೇ ಡಿಸಿಷನ್ ತೊಗೊಂಡು ಒಂದು ಕನಿಷ್ಠ ವೇತನ ಮಾಡ್ತೀರಾ ನಮಗೆ ಗೊತ್ತಿಲ್ಲ ಸರ್. ನಮಗೆ ಬೇಕಾಗಿರೋದು ಒಂದು ಕನಿಷ್ಠ ವೇತನ. ಆ ಕನಿಷ್ಠ ವೇತನ ಮಾಡಿ ಲಿಖಿತ ರೂಪದಲ್ಲಿ ಕೊಡೋವರೆಗೂ ನಾವು ಇಲ್ಲಿಂದ ಎದ್ದೇಳೋಲ್ಲ ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ಅಂತಂದೇಳಿ ಸರ್.
ಸಂಪರ್ಕ.
ನನ್ನ ಹೆಸರು ಪ್ರೇಮ ಅಂತಂದೇಳಿ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ರಾಜ್ಯಾಧ್ಯಕ್ಷ.
ಏನು ಹೇಳ್ಬೇಕು?